ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿವಿಧತೆಯಲ್ಲಿ ಏಕತೆ ಸಾರಿದ ಚಾಮರಾಜನಗರದ ಮರ್ಸಿ ಪಬ್ಲಿಕ್ ಶಾಲೆಯ ಇಫ್ತಾರ್ ಕೂಟ. ನಗರದ ಮರ್ಸಿ ಪಬ್ಲಿಕ್ ಶಾಲೆಯಲ್ಲಿ ಪವಿತ್ರ ರಂಜಾನ್ ಪ್ರಯುಕ್ತ ಸೌಹಾರ್ದತೆಯ ಇಫ್ತಾರ್ ಕೂಟದಲ್ಲಿ ಭಾಗಿಯಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ರವರು. ಈ ಸಂದರ್ಭದಲ್ಲಿ ಇಫ್ತಿಯಾರ್ ಕೂಟ ಆಯೋಜಿಸಿರುವ ಮರ್ಸಿ ಪಬ್ಲಿಕ್ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿ ಹಾಗೂ ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಜಿಲ್ಲಾ ಪಂಚಾಯತ್ ಸಿಇಒ ಮೋನಾರೋತ್, ಚೂಡಾಧ್ಯಕ್ಷ ಮೊಹಮ್ಮದ್ ಅಸ್ಗರ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ರಾಮಚಂದ್ರ ರಾಜೇ ಅರಸ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಶೆಟ್ಟಿ, ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಮುಸ್ಲಿಂ ಧರ್ಮದ ಗುರುಗಳಾದ ಖಾರಿ ಕಾಮಿಲ್ ನಹೀಂ ಉಲ್ ಹಕ್, ಮೊಹಮ್ಮದ್ ರಫೀಕ್ ಸಿದ್ದಿಕಿ, ಡಾಕ್ಟರ್ ಬಸವರಾಜೇಂದ್ರ, ವಕೀಲರಾದ ರಾಜೇಂದ್ರ, ನಗರಸಭಾ ಸದಸ್ಯರಾದ ಖಲೀಲ್ ಉಲ್ಲಾ, ಮೊಹಮ್ಮದ್ ಅಮೀಕ್, ಮರ್ಸಿ ಪಬ್ಲಿಕ್ ಶಾಲೆ ಅಧ್ಯಕ್ಷ ಮುಜಾಯಿದ್ ಅಹಮದ್, ಕಾರ್ಯದರ್ಶಿ ಸಿದ್ದಿಕ್ ಅಹಮದ್, ಸದಸ್ಯರಾದ ಇದ್ರೇಸ್ ಖಾನ್, ಸ್ಕೇಟಿಂಗ್ ತರಬೇತಿದಾರ ಮುಸಾವಿರ್ ಪಾಷಾ, ಟಿಪ್ಪು ಅಸೋಸಿಯೇಷನ್ ಅಧ್ಯಕ್ಷ ಜಾವೀದ್ ಅನ್ಸರ್ ಖಾನ್, ಮುಖ್ಯ ಶಿಕ್ಷಕ ಚಂದ್ರಶೇಖರ್ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಆಗಮಿಸಿದಿರಿ. ಈಗ ಇದರಿಂದ ತಾವು ಇಲ್ಲಿಂದ ಏನು ಸಂದೇಶ ಕೊಡ್ತೀರಿ ಮೇಡಮ್ ತಮ್ಮಿಂದ ಜನರಿಗೆ?
ಮೊದಲನೇದಾಗಿ ನಮ್ಮ ಎಲ್ಲ ಮುಸ್ಲಿಂ ಬಾಂಧವರಿಗೆ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದು ವಿನೂತನ ಒಂದು ಅನುಭವ ನಮಗೆಲ್ಲ. ನಮಗೆ ಕೂಡ ಅನೇಕ ಮುಸ್ಲಿಂ ಫ್ರೆಂಡ್ಸ್ ಇದ್ದಾಗ ಪ್ರತಿ ಹಬ್ಬದಲ್ಲಿ ಕೂಡ ಬಿರಿಯಾನಿ ಮತ್ತು ಸ್ವೀಟ್ಸು ಎಲ್ಲ ತಂದ್ಕೊಡ್ತಿರ್ತಾರೆ. ಮರ್ಸಿ ಸ್ಕೂಲ್ನಲ್ಲಿ ಇವತ್ತೊಂದು ದಿನ ಒಂದು ಅಚ್ಚುಕಟ್ಟಾದ ತುಂಬ ಅರ್ಥಪೂರ್ಣ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ. ಎಲ್ಲ ಹಬ್ಬನೂ ಎಲ್ಲರೂ ಸೇರಿ ಒಂದು ಸೆಲೆಬ್ರೇಟ್ ಮಾಡಿದಾಗ ಅದರ ಎಫೆಕ್ಟೇ ಬೇರೆ ಇರುತ್ತೆ. ಸೊ ನಾನೀಗಾಗಲೇ ಹೇಳ್ದಂಗೆ ಯೂನಿಟಿ ಇನ್ ಡೈವರ್ಸಿಟಿ, ಅನೇಕತೆಯಲ್ಲಿ ಏಕತೆ. ಈ ರೀತಿ ಎಲ್ಲರೂ ಒಬ್ರಿಗೊಬ್ರು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರ ಥರ ಇದ್ದರೆ ಖಂಡಿತ ನಮ್ಮ ದೇಶ ಕೂಡ ಮುಂದುವರಿಯುತ್ತೆ, ಇನ್ನೂ ಮುಂದುವರಿಯುತ್ತೆ. ಸೊ ಮರ್ಸಿ ಶಾಲೆಯವರಿಗೆ ಮತ್ತು ಎಲ್ಲ ನಮ್ಮ ಬಾಂಧವರಿಗೆ ಇವತ್ತಿನ ದಿನದ ಅನುಭವಕ್ಕೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಣ್ಣ ಮಕ್ಕಳು ಕೂಡ ತುಂಬ ಒಂದು ಸೆಲ್ಫ್ ಡಿಸಿಪ್ಲಿನ್ ಮತ್ತು ಫೋಕಸ್ನಿಂದ ಬೆಳಗ್ಗೆಯಿಂದ ಊಟನೂ ಮಾಡದೆ ನೀರು ಕುಡಿದೆ ಆದ್ರೂ ಆ್ಯಕ್ಟಿವ್ ಆಗೇ ಇದ್ದು ಇವಾಗ ಒಂದು ಏನು ಸೇವಿಸ್ತಾ ಇದ್ರು, ಅದನ್ನು ನೋಡಿ ತುಂಬ ಸಂತೋಷ ಆಯಿತು. ಸೊ ಇದೇ ಸಂದೇಶ, ಯಾವತ್ತಿದ್ರೂ ಯಾವುದೇ ಧರ್ಮ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ನಾವೆಲ್ಲ ಭಾರತೀಯರು. ಅದೇ ರೀತಿ ಒಗ್ಗಟ್ಟಾಗಿದ್ದಾಗ ಮಾತ್ರ ಎಲ್ರಿಗೂ ಒಳ್ಳೆಯದು, ದೇಶಕ್ಕೆ ಕೂಡ ಒಳ್ಳೆಯದು.
ಓಕೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.